ಶನಿವಾರ ಕರ್ಕೊಂಡಿದ್ದು ಇಲ್ಲಿ ಜ್ಯೂಸ್ ಇತ್ತಲ್ಲ, ಜ್ಯೂಸ್.
ಕುಡಿ ಕುಡಿ ಕುಡಿ, ಕಾದಿಸ್ ಕುಡ್ದು ಬಿಡು.
Hi guys, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಅಗೇನ್ ನಾವು ಮತ್ತೆ ಜಯಲಕ್ಷ್ಮಿ ಸಿಲ್ಕಿಗೆ ಬಂದಿದ್ದೀವಿ. ಹಾಗೆ ನಮ್ಮದು ಮೇಲ್ಗಡೆ ಮನೆಯವರಿಗೆ ಸ್ಯಾರಿ ತೊಗೋಬೇಕಿತ್ತಂತೆ, ಹಾಗಾಗಿ ನನ್ನನ್ನು ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಬಂದಿದ್ದೀವಿ. ಸ್ಯಾರಿ ನಮ್ಮದು ಆಲ್ಮೋಸ್ಟ್ ಅವರದ್ದೆಲ್ಲ ಪರ್ಚೇಸಿಂಗ್ ಆಯಿತು. ಇನ್ನೂ ಎಲ್ಲ ಒಂದು ಸತಿ ಅದರಲ್ಲೇನೋ ಡ್ಯಾಮೇಜ್ ಗಿಮೇಜ್ ಇದೆಯಾ ಅಂತ ಓಪನ್ ಮಾಡಿ ತೋರ್ಸೋಕ್ಕೆ ಹೇಳ್ತಾ ಇದ್ದಾರೆ. ಹಾಗೆ ಸ್ಯಾರಿನ ಅಂದರೆ ವೇರ್ ಮಾಡಿ ಎಲ್ಲ ನಿಮ್ಗೆ ಈಗ ಮದುವೆಗೆಲ್ಲ ಹೋಗುವಾಗ ನೀವು ಅವರು ನಿಮಗೆ ವೇರ್ ಮಾಡಿ ಎಲ್ಲ ತೋರಿಸ್ತಾರಲ್ಲ ಹೇಗೆ ಕಾಣ್ತದೆ ಅಂತ, ಅದೆಲ್ಲ ಮಾಡಲ್ಲ ಇಲ್ಲಿ. ಅಂದರೆ ಆಫರಲ್ಲಿ ಹಾಕಿರೋದಲ್ಲ ಸ್ಯಾರಿ, ಅವರು ಓಪನ್ ಮಾಡಿ ತೋರಿಸ್ತಾರೆ. ಬಟ್ ನಾವು ಹೀಗೆ ಹಿಡಿದು ಮಿರರಲ್ಲಿ ನೋಡ್ಬೋದು ಅಷ್ಟೇ ನಮ್ಗೆ ಹೇಗೆ ಕಾಣ್ತದೆ ಅಂತ ಜಸ್ಟ್. ಬಟ್ ಅವರು ಸ್ಯಾರಿ ಥರ ವೇರೆಲ್ಲ ಮಾಡಲ್ಲಂತೆ. ಮತ್ತು ಡ್ಯಾಮೇಜ್ ಎಲ್ಲ ಇದ್ದರೆ ನೋಡಿ ಚೆಕ್ ಮಾಡಿ ಕೊಡ್ತಾರೆ. ಮತ್ತು ಈ ಆಫರಲ್ಲಿರೋ ಸ್ಯಾರಿಗಳು ಯಾವುದು ಎಕ್ಸ್ಚೇಂಜ್ ಇಲ್ಲ, ನೀವು ಇವಾಗ ತೊಗೊಂಡ್ರೆ ಮುಗೀತು. ಮತ್ತು ನೀವು ಮನೆಗೆ ಹೋದ್ಮೇಲೆ ಇಷ್ಟ ಆಗಿಲ್ಲ ಅಂತ ಹೇಳಿ ಮತ್ತೆಲ್ಲ ತಂದು ಮತ್ತೆ ಬೇರೆ ತಗೊಳ್ಳೋ ಹಾಗಿಲ್ಲ. ಒಂದು ಸತಿ ತೊಗೊಂಡ್ರೆ ಮುಗೀತು. ಅವರು ಎಲ್ಲ ಚೆಕ್ ಮಾಡಿನೇ ಆಲ್ರೆಡಿ ಕೊಡ್ತಾರೆ. ಇದು ಸೆಕೆಂಡ್ ಟೈಮ್ ನಾನು ಜಯಲಕ್ಷ್ಮಿ ಸಿಲ್ಕಿಗೆ ಬರ್ತಾ ಇರೋದು. ಬಟ್ ಜಾಸ್ತಿ ಟೈಮ್ ಇರಲಿಲ್ಲ ಬೇರೆ ಕಡೆ ಎಲ್ಲ ಹೋಗಲಿಕ್ಕೆ. ಸೊ ಅವರು ಸ್ಯಾರಿನೇ ನೋಡೋದ್ರಲ್ಲೇ ಆಯಿತು. ಅಂದರೆ ಲಾಸ್ಟ್ ಟೈಮ್ ನಾನು ಬಂದಾಗ ನೋಡಿರೋ ಸ್ಯಾರಿ ಈ ಸಲ ಇರಲ್ಲ, ಸ್ವಲ್ಪ ಚೇಂಜಸ್ ಚೇಂಜಸ್ ಆಗ್ತಾ ಇರುತ್ತೆ ಸ್ಯಾರಿಗಳೆಲ್ಲ. ಈ ಸಲನೇ ಬೇರೆ ಇತ್ತು. ಇದೆಲ್ಲ 1300 400, 300 400 ರೇಂಜಲ್ಲಿರೋ ಸ್ಯಾರಿಗಳು. ಇದಕ್ಕೆ ಒಂದು 10% 20% ಎಲ್ಲ ಆಫರ್ ಕೊಟ್ಟಿರ್ತಾರೆ. ಇದ್ರ ಮೇಲೆ ತೊಗೋಬೋದು ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಈ ಸೀರೆನಂತೂ ನನಗೆ ತುಂಬ ಇಷ್ಟ ಆಯಿತು. ನೋಡಿ, 1300ಲ್ಲೆಲ್ಲ ಈ ಥರ ಸ್ಯಾರಿ ತುಂಬ ಚೆನ್ನಾಗೇ ಇದೆ. ಇದಕ್ಕೆ ಅನಿಸುತ್ತೆ 1400 ಎಷ್ಟೋ ಇತ್ತಪ್ಪ, ಕರೆಕ್ಟಾಗಿ ನನಗೆ ನೆನಪಿಲ್ಲ. ಬಟ್ ಚೆನ್ನಾಗಿದೆ. ಅವ್ರು ತೊಗೊಂಡಿರೋ 3 ಸೀರೆಗಳು ನನಗೆ ತುಂಬ ಇಷ್ಟ ಆಯಿತು. ಇದಕ್ಕೆ ಕುಚ್ಚು ಕಟ್ಟಬೇಕಂತಲೇ ಇಲ್ಲ ನೋಡಿ, ಆಲ್ರೆಡಿ ಕುಚ್ಚೆಲ್ಲ ಉಂಟು ಸ್ಯಾರಿಯಲ್ಲಿ. ಒಂದು 3 ಸ್ಯಾರಿ ತೊಗೊಂಡು ಇದು ಕಲರ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಜನಗಳು ನೋಡಿ ಇವತ್ತು ಇದ್ದಾರೆ, ಆದರೂ ಸ್ವಲ್ಪ ಕಮ್ಮಿ ಇದ್ದಾರೆ. ನಾಳೆ ಲಾಸ್ಟ್ ಅಲ್ಲ, ಇನ್ನೂ ಸ್ವಲ್ಪ ಕ್ರೌಡ್ ಇರ್ಬೋದು. ಅಂದರೆ 17 ತನಕ ಮಾತ್ರ ಇದ್ದಿತ್ತು ಇಲ್ಲಿ ಆಫರು, ಬಟ್ ಎಕ್ಸ್ಟೆಂಡ್ ಮಾಡಿದರು 24 ತನಕ. ನಾಳೆ ಲಾಸ್ಟ್ ಡೇ ಆಫರ್ ಇರೋದು. ಇದೊಂದು ಸ್ಯಾರಿ ನೋಡಿ ತುಂಬ ಚೆನ್ನಾಗಿದೆ. ಇದು ಗ್ರೀನ್ ಕಲರಲ್ಲಿ ಸೆರಗು ಬಂದಿದೆ, ಕಾಂಬಿನೇಷನ್ ಕೂಡ ಸಖತ್ತಾಗಿದೆ ಇದು ಸ್ಯಾರಿದು, ನೋಡ್ತಾ ಇರ್ಬೋದು. ಫೈನಲಿ ನಮ್ಮದು ಎಲ್ಲ ಆಯಿತು. ಇನ್ನು ಇದನ್ನು ಬಿಲ್ಲಿಂಗಿಗೆ ಕೊಟ್ಟರೆ ಇಲ್ಲಿ ತೊಗೊಂಡು ಬಿಲ್ಲೊಂದು ಕೊಡ್ತಾರೆ, ಆಮೇಲೆ ಕೆಳಗೋಗಿ ತೊಗೊಂಡ್ರೆ ಆಯಿತು.
ಹಾಗೆ ಪ್ರಾಗ್ಯ ಕೆಳಗಡೆ ಆಟ ಆಡ್ತಾ ಇದ್ದಾಳೆ. ಅಲ್ಲಿ ಮಕ್ಕಳೆಲ್ಲ ಗೇಮ್ಸು, TV ನೋಡೋದು. ಏಯ್ ಪ್ರಾಗಿ, ಪ್ರಾಗಿ ಬಾ ಹೋಗ. ಎಸ್ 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 ಎಸ್, ಇಲ್ಲಿ ಕೆಳಗೋಗು, ಕೆಳಗೋಗು.
ತಂಗಿ ಇಲ್ಲ, ಕ್ಯೂಟ್ ಇಲ್ಲ, ಒಳ್ಳೆ ಬೇಬಿ.
ಬೇಬಿ.
ಈ ಹುಟ್ಟಿ ಬಂದೆ. ಕ್ಯೂಟ್ ಇಲ್ಲ.
ನಾವು ಸ್ಯಾರಿ ಎಲ್ಲ ತಗೊಂಡು ಇವಾಗ ಭಾರತ್ ಮಾಲ್ ಎದುರುಗಡೆ ಬಂದು ಕೂತ್ಕೊಂಡಿದ್ದೀವಿ. ಅವರು ಅವರದ್ದು ಮಗನನ್ನು ಕರ್ಕೊಬರಕ್ಕೆ ಹೋಗಿದ್ದಾರೆ. ಹಾಗೆ ಅವ್ರು ಬಂದ ಕೂಡಲೇ ರಿಕ್ಷಾ ಮೋನಿಕಾ ಎಲ್ಲೋದ್ರು ಮಾರಾಯ್ತಿ, ಬಂದಿಲ್ಲ,
ಪಕ್ಕಿ ಇಲ್ಲ,
ಪತ್ತೆ ಇಲ್ಲ.
ಒಬ್ಬ
ಈ ಮೈ ಮೇಲಂತೂ ಹಾರಬೇಡ ನಿನಗೆ, ಮಂಕದಿಣ್ಣೆ. ನಿನಗೆ ನಿಂತ್ಕೊಳಕ್ ಆಟ ಆಡಿ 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 ಸಾಕಾಯ್ತಲ್ಲ. ಆ ಏ ಮೈ ಮೇಲೆ ಹಾರಬೇಡವಾ
ಅದಕ್ಕೆ ಚೇಂಜ್ ಟೈಮ್ ಮಾಡ್ಬೇಕು ಆಟ.
ಪಾಪು, ಸೀರೆ ಮೇಲೆ ಕುತ್ಕೊಂತೀಯಲ್ಲ. ಆಟ ಆಡ್ದ್ಯಾ? ನಾವು ಸೀರೆ ತಕೊಂತಿದ್ವಿ, ಪ್ರಾಗ್ಯ ಆಟ ಆಡ್ತಿದ್ಲು. ಆಟ ಆಡಿ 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 ಸಾಕಾಯ್ತು ಅಲ್ಲ ಬಾಗಿ.
ಆಟ ಅಂದ್ರೆ ಆಟ ಆಡ್ತಿದ್ದೇವೆ.
ಇವತ್ತು ನಾಳೆ ಲಾಸ್ಟ್ ಆಫರ್, ನಾಳೆಗೆ ಲಾಸ್ಟ್. ಅವರು ಮಗನನ್ನು ಕರ್ಕೊಂಡು ಬಂದರು. ಹಾಗೆ ಮುಂದೆ ಒಂದು ಬೇಕ್ರಿಯಲ್ಲಿ ಬಂದು ಜ್ಯೂಸು ಪಪ್ಸ್ ಎಲ್ಲ ತಗೊಂಡು ಆಮೇಲೆ ಪ್ರಾಗ್ಯ ನೋಡಿ ಜ್ಯೂಸ್ ಕುಡಿಯೋಕ್ಕಾಗೋದಿಲ್ಲಂತೆ, ಹೊಟ್ಟೆ ಫುಲ್ ಆಯ್ತಂತೆ. ಇನ್ನು ಸೀದಾ ಮನೆಗೆ ಹೋಗೋದು. ಬೆಳಗ್ಗೆ ನಾನು ಡ್ಯಾನ್ಸ್ ಕ್ಲಾಸಿಗೆ ಹೋದೆ, ಆಮೇಲೆ ಮನೆಗೆ ಬಂದೆ, ಇವಾಗ ಇಲ್ಲಿಗೆ ಬಂದೆ, ಸುಸ್ತಾಯಿತು. ನಾಳೆಯಿಂದ ಪ್ರಾಗ್ಯಂಗೆ ಎಕ್ಸಾಮ್ ಕೂಡ ಇದೆ.
ಕುಡಿ ಕುಡಿ ಕುಡಿ, ಅದು ಕುಡ್ದ್ಬಿಡು.
ಹಾಗೆ ಸೀದಾ ಮನೆಗೆ ಹೊರಟ್ವಿ. ಟೈಮ್ ಇದ್ದಿದ್ರೆ ಸ್ವಲ್ಪ ಬೇರೆ ಎಲ್ಲ ನೋಡ್ಕೊಂಡು ಬರ್ಬೋದಾಗಿತ್ತು, ಟೈಮ್ ಇರಲಿಲ್ಲ. ಈ ಬಟ್ಟೆ ಶಾಪಿಗೆ ಅಥವಾ ಈ ಮಾಲ್ಗಳಿಗೆಲ್ಲ ಹೋದರೆ ಅಂದರೆ ಟೈಮ್ ಆಗೋದು ಗೊತ್ತೇ ಆಗಲ್ಲ ನಮಗೆ. ನಾವು ಏನೋ ತೊಗೊಂಬರಕ್ಕೆ ಹೋಗಿರ್ತೀವಿ, ನಮ್ಮ ಮತ್ತೊಂದು ಏನೋ ಚೆನ್ನಾಗಿರುತ್ತೆ, ಅದನ್ನು ತಗೊಳಕ್ಕೆ ಹೋಗ್ತೀವಿ, ಆ ಥರ ಆಗುತ್ತೆ. ಈ ಏನಾಗುತ್ತೆ, ಈ ಡಿ ಮಾರ್ಟಿಗೆ, ರಿಲಯನ್ಸ್ ಮಾರ್ಟಿಗೆ ಎಲ್ಲ ಹೋಗುವಾಗ ಎಂತಾಗತ್ತಂದರೆ, ನಮ್ಮದೊಂದು ಬಜೆಟ್ ಒಂದು ಇಷ್ಟಂತ ಇಟ್ಕೊಂಡು ಹೋಗಿರ್ತೀವಿ. ಅಲ್ಲೋದ್ಮೇಲೆ ನಮ್ಮದು ಬಜೆಟೇ ಚೇಂಜ್ ಆಗಿರುತ್ತೆ, ಇನ್ನೊಂದೇನೋ ಚೆನ್ನಾಗಿ ಕಂಡಿರುತ್ತೆ ಅಥವಾ ಅದು ಕಮ್ಮಿ ರೇಟ್ ಅನಿಸಿರುತ್ತೆ, ಅದನ್ನು ತೊಗೊಳ್ತೀವಿ. ಈ ಥರ ಆಗೋದು. ಅದೇ ಅಂಗಡಿಗೆಲ್ಲ ಹೋದರೆ ಹಾಗಾಗಲ್ಲ, ನಮ್ಮದು ಎಕ್ಸಾಕ್ಟಾಗಿ ನಾವು ಏನು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಿ ಅದನ್ನು ಮಾತ್ರ ತೊಗೊಂಡು ಬರ್ತೀವಿ, ಆಚೆ ಈಚೆ ಆಗಲ್ಲ.
ಸುಮ್ಮನೆ ಅಲ್ಲಿ ಹೋದಾಗ ಟೈಮ್ ವೇಸ್ಟ್ ಆಗುತ್ತೆ ಅಂತ. ಅದರಲ್ಲೂ ಸ್ಯಾರಿ ಬಟ್ಟೆಗಳು ತೊಗೊಂಡು ಹೋದಾಗಂತೂ ಅದರಲ್ಲಿ ಲೇಡೀಸ್ಗಂತೂ ಬಿಡಿ, ಯಾವಾಗ್ಲೂ ಬಟ್ಟೆಗಳದು ಎಷ್ಟಿದ್ರೂ ಕಮ್ಮಿನೇ ಅಲ್ವಾ. ಇದು ತೊಗೊಂಡ್ರೆ ಇನ್ನೊಂದ್ಸಲಿ ಮತ್ತೊಂದು ತೊಗೊಳೋಣ ಅನಿಸುತ್ತೆ. ಆದರೆ ನಾನೇನು ಈ ಸಲ ಏನು ಪರ್ಚೇಸ್ ಮಾಡಲಿಲ್ಲ. ಸ್ಯಾರಿ ಅಂದರೆ ಸ್ಯಾರಿ ತೊಗೊಳ್ಳೋದು ಓಕೆ, ಬ್ಲೌಸ್ ಸ್ಟಿಚ್ ಮಾಡಿಸೋದೇ ಇವಾಗ ಅದಕ್ಕೆ ಕಾಸ್ಟ್ಲಿ ಆಗುತ್ತೆ. ಸ್ಯಾರಿ ಆದರೂ ತೊಗೋಬೋದು, ಬ್ಲೌಸು ಸ್ಟಿಚ್ ಮಾಡೋಕ್ಕಾಗಲ್ಲ. ಬಟ್ ಡಿಸೈನೆಲ್ಲ ಇಟ್ಟು ಹೊಲಿಸಿದ್ರೆ ಇನ್ನೂ ತುಂಬ ಕಾಸ್ಟ್ಲಿ ಆಗುತ್ತೆ. ಇವಾಗ ಮನೆ ಹತ್ರ ಬಂದ್ವಿ.
Hi guys, welcome back to my channel. ಬೆಳಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಗಣೇಶ ಚತುರ್ಥಿ. ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಗಣಪತಿ ನಿಮಗೆ ಎಲ್ಲ ನೀವು ಅನ್ಕೊಂಡಿದ್ದೇನಿದೆ ಅದನ್ನೆಲ್ಲ ನೆರವೇರಿಸಲಿ ಅಂತ ನಾನು ಕೇಳ್ಕೊಳ್ತೀನಿ. ಓಕೆ, ನಮಗೆ ಅಂದರೆ ಇಷ್ಟು ದಿವಸ ನಾವೀ ಸಲ ಹಬ್ಬ ಮಾಡ್ತಾ ಇಲ್ಲ, ಅಂದರೆ ನನಗೆ ಆಗ್ತಾ ಇಲ್ಲ ಹಬ್ಬ ಮಾಡೋದಕ್ಕೆ. ಇಷ್ಟು ದಿವಸ ನಮಗೆ ನಮ್ಮ ಕಸಿನ್ ಒಬ್ಬರು ಡೆಲಿವರಿ ಆಗಿತ್ತು, ಸೂತ್ಕ ಇತ್ತು. ಇವತ್ತಿಗೆ ಮುಗಿಯುತ್ತೆ, ಆದರೆ ನನಗೆ ಮಾಡೋಕ್ಕಾಗ್ತಿಲ್ಲ ಹಬ್ಬ. ಬೇಜಾರಾಯಿತು. ಅಂದರೆ ಪೂಜೆ ಮಾಡೋಕ್ಕಾಗಲ್ಲ, ಏನು ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು, ಪೂಜೆ ಒಂದು ಮಾಡೋಕ್ಕಾಗಲ್ಲ. ಮೇಯ್ನ್ ಅದೇ ಅಲ್ವಾ, ಪೂಜೆ ಒಂದು ಮೇಯ್ನಾಗಿ ಮಾಡ್ಕೊಬಿಟ್ರೆ ಮತ್ತು ಏನಾದರೂ ಮಾಡ್ಕೋಬೋದು ಅಂತ ಮಾಡಿಕೊಂಡು ಸ್ವೀಟ್ ಎಲ್ಲ ತಿನ್ಬೋದು. ಬಟ್ ಪೂಜೆ ಮಾಡೋಕ್ಕೆ ಆಗಲ್ಲ ನನಗೆ, ಹಾಗಾಗಿ ಅದೊಂದು ಬೇಜಾರಾಯಿತು. ಮತ್ತು ಎಲ್ಲೂ ಹೊರಗಡೆ ಎಲ್ಲೂ ನೋಡೋಕ್ಕೆ ಹೋಗೋಕ್ಕಾಗಲ್ಲ. ಎಲ್ಲಾದರೂ ಹೋಗಿ ಗಣಪತಿಗೆ ಕೂರಿಸಿರ್ತಾರಲ್ಲ, ನೋಡ್ಕೊಂಡು ಬರ್ಬೋದಾಗಿತ್ತು. ಸೊ ಅದಕ್ಕೂ ಕೂಡ ಆಗ್ತಾ ಇಲ್ಲ. ಎಲ್ಲೋ ಒಂಚೂರು ಬೇಜಾರಾಯಿತು. ಹಾಗೆಯೇ ಇವತ್ತು ಬೆಳಗ್ಗೆ ಎದ್ದು ಸ್ವಲ್ಪ ತಲೆಗೆ ಆಯಿಲೆಲ್ಲ ಹಾಕ್ಕೊಂಡಿದ್ದೀನಿ. ಇವತ್ತು ರಜಾ ಅಲ್ಲ, ನಾಳೆ ಬೆಳಗ್ಗೆ ಎದ್ರೆ ಅದೇ ಡ್ಯಾನ್ಸ್ ಕ್ಲಾಸಿಗೆ ಹೋಗೋಕ್ಕೂ ಟೈಮ್ ಆಗೋದಿಲ್ಲ. ಸೊ ಹಾಗಾಗಿ ಇವತ್ತು ತಲೆಗೆ ಹಚ್ಕೊಂಡು ಎಣ್ಣೆ ಹಚ್ಕೊಂಡು ಮಧ್ಯಾಹ್ನ ಸ್ನಾನ ಮಾಡೋಣ ಅಂತ ಅಂದ್ಕೊಂಡೆ. ಇವಾಗ ಕ್ಯಾರೆಟ್ ತುರಿತಾ ಇದ್ದೀನಿ, ರವೆ ರೊಟ್ಟಿ ಮಾಡುವ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರೋದು ನೋಡಿ, ಕ್ಯಾರೆಟ್ ತುರಿಯೋಕ್ಕೆ ರೆಡಿ ಮಾಡಿದ್ದೀನಿ. ಪ್ರಾಗ್ಯ ಇಲ್ಲಿ ಓನರ್ ಮನೆ ಹತ್ರ ಅವರು ಕಬ್ಬೆಲ್ಲ ಕಟ್ ಮಾಡ್ತಿದ್ದಾರೆ, ನೋಡಕ್ಕೆ ಹೋಗಿದ್ದಾಳೆ. ಕ್ಯಾರೆಟ್ ತುರಿಯೋದ್ರೊಳಗೆ ಕೈಯೇ ಸ್ವಲ್ಪ ತುರ್ಕೋಬಿಟ್ಟೆ ಒಂಚೂರು. ಓಕೆ, ಈಗ ಫಟಾಫಟ್ ಅಂತ ನಾನು ಟಿಫನ್ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಬೇಕು. ಮತ್ತು ನಾನು ವಿಡಿಯೋ ಕಂಟಿನ್ಯೂ.
ಇದು ಕ್ಯಾರೆಟ್ ಮತ್ತು ರವೆ ರೊಟ್ಟಿಗೆ ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ತವಾದ ಮೇಲೆ ಹಚ್ಚಿದ್ರೆ ಆಯಿತು. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಈ ಥರ ತಟ್ಕೊಂಡ್ರೆ ಆಯಿತು. ನೋಡಿ, ತೆಳ್ಳಗೆ ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು. ಕಾವಲಿ ಸ್ವಲ್ಪ ಬಿಸಿ ಆದಮೇಲೆ ಆಗಲ್ಲ. ಇವಾಗ ನಾನು ಇದಕ್ಕೆ ಮೇಲ್ಗಡೆ ತುಪ್ಪನ ಹಾಕ್ತಿದ್ದೀನಿ. ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಕ್ರಿಸ್ಪಿಯಾಗಿ ನೋಡಿ ಚೆನ್ನಾಗಾಗುತ್ತೆ ತಿನ್ಲಿಕ್ಕೆ ಮಾತ್ರ, ಕಲರ್ಫುಲ್ಲಾಗಿ ಕೂಡ ಕಾಣ್ತಾ ಇದೆ.
ಓಕೆ, ರವೆ ರೊಟ್ಟಿ ರೆಡಿ ಆಯ್ತು ನೋಡಿ. ನಾನು ಪ್ರಾಗ್ಯಂಗಂತ ಫಟಾಫಟ್ ಮಾಡಿದೆ. ಬೆಳಗ್ಗೆ ಎದ್ಕೊಳ್ಳೆ ಹೇಳ್ತಿದ್ದು ಡ್ರೈ ಫ್ರೂಟ್ಸ್ ಎಲ್ಲ ತಿಂದ್ಬಿಟ್ಟು, ಆಮೇಲೆ ನಂಗೆ ಹಸಿವೇನೇ ಇಲ್ಲ ಇವತ್ತೆಂತ ತಿಂಡಿನೇ ಬೇಡ, ನಾ ಹಾಗೆ ಇರುದಂತ ಸೀದಾ ಓನರ್ ಮನೆಗೆ ಹೋದ್ಲು. ಅಲ್ಲೋಗಿ ತಿಂಡಿ ತಿಂತಾ ಇದ್ದಾಳೆ ದೋಸೆ. ನಂಗೆ ಗೊತ್ತೇ ಇಲ್ಲ, ನಾನು ಅವಳಿಗಂತ ಇಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಈಗ ಅವಳು ಅಲ್ಲಿ ತಿಂದ್ಮೇಲೆ ಇಲ್ಲಂತೂ ತಿನ್ನಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಅವಳಿಗೆ ಒಂದು ಮಾಡ್ಕೊಡ್ತೀನಿ. ಈಗ ನಾನು ತಿನ್ಕೊತೀನಿ, ಇನ್ನೊಂದು ಹಾಕಿದ್ದೀನಿ. ಓಕೆ, ಇನ್ನು ಅಡಿಗೆ ಆಗಲಿಲ್ಲ, 2 ಗಂಟೆ ಆಯಿತು. ಎಂತ ಹೇಳಿದ್ರೆ ಕರೆಂಟ್ ಇಲ್ಲ. ಬೆಳಿಗ್ಗೆ 10 o'clock current ಹೋಗಿದೆ, ಇವಾಗ 1:30 ಬಂದಿದೆ ಹಬ್ಬ ಆಗಿ. ಮತ್ತೆಂತ ಅಂದ್ರೆ ಇಲ್ಲಿ ನಾನಾದ್ರೂ ಓಕೆ, ಅಷ್ಟೊಂದು ಐಟಮ್ ಎಲ್ಲ ಮಾಡಕ್ ಹೋಗಲ್ಲ. ನಾವು ನಮ್ಮನೆಯಲ್ಲಿ ನಮ್ಮೂರಲ್ಲೆಲ್ಲ ದಸರಾ ಟೈಮಲ್ಲಿ ನಾವು ಹೊಸ್ತಂತ ಮಾಡ್ತೀವಿ. ಅಂದ್ರೆ ಹೊಸದಾಗಿ ತೆನೆ ಬನ್ನಿ ಕದ್ರು ಕಟ್ಟುದು ಆ ತರ. ಇಲ್ಲಿ ಎಲ್ಲ ಚೌತಿ ಹಬ್ಬಕ್ಕೆ ಮಾಡ್ತಾರೆ. ಪಾಪ ಅವ್ರದ್ದೆಲ್ಲ ಅವಸ್ಥೆ ಆಯ್ತಂತ ಇವತ್ತು ಕರೆಂಟ್ ಇಲ್ಲದೆ. ಅಂದ್ರೆ ಗೊತ್ತಿಲ್ಲಲ್ಲ, ಪ್ಲಾನ್ ಇದ್ರೆ ಸ್ವಲ್ಪ ರೆಡಿ ಮಾಡ್ಕೊಳ್ತಾರೆ ಬೇಗ. ಪ್ಲಾನ್ ಇಲ್ಲ ಅಂದ್ರೆ ಸಡನ್ಲಿ ಕರೆಂಟ್ ಹೋಯ್ತಂದ್ರೆ ರಗಳೆ ಆಗ್ತದೆ. ನಂದು ಇವತ್ತು ಅದೇ ಆಗಿದೆ. ಹಾಗೆ ಪ್ರಾಗ್ಯ ಓನರ್ ಮನೆಯಲ್ಲಿ ಊಟ ಮಾಡಿ ಬಂದ್ಲು. ಇಲ್ಲಿ ನೋಡಿ ಅವರೆಕಾಯಿ, ಇದನ್ನೊಂದು ಬಿಡ್ಸಕ್ಕೆ ಸುಮಾರು ಹೊತ್ತಾಯ್ತು. ಅರ್ಧ ಕೆಜಿ ಅವರೆಕಾಯಿ ತಂದಿದ್ದೀನಿ ಮೊನ್ನೆ ಮಾರ್ಕೆಟಿಗೆ ಹೋದಾಗ. ಈಗ ಅವರೆಕಾಯಿ ಸಾರು ಮಾಡೋದು, ಮತ್ತೊಂದು ಆಲೂಗಡ್ಡೆ ಹಾಕಿ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ನೋಡಿ ಊರದ್ದು ನೆಲ್ಲಿಕಾಯಿ, ಅಡುಗೆ ಮಾಡುವಾಗ ಮಧ್ಯ ಮಧ್ಯದಲ್ಲಿ ಒಂದೊಂದು ಚೂಚೂರೆ ತಿನ್ನೋದು. ಹುಳಿ ಅಲ್ಲ, ಹುಳಿ ನಂಗೆ ಇಷ್ಟ ಇಲ್ಲ, ಬಟ್ ನೆಲ್ಲಿಕಾಯಿ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹಾಗಾಗಿ ಮಿಡಲಲ್ಲಿ ಚೂಚೂರೆ ತಿನ್ನೋದು. ನಾನು ಒಂದು ಅರ್ಧ ಕೆಜಿ ತಗೊಂಡು ಬಂದಿದ್ದೀನಿ, ಅಲ್ಲ ಅರ್ಧ ಅಲ್ಲ 1/4 ಕೆಜಿ ತಗೊಂಡ್ಬಂದಿದ್ದೀನಿ ನೆಲ್ಲಿಕಾಯಿ. ಆಮೇಲೆ ಅದನ್ನೇ ಈಗ ತಿಂತಾ ಇರೋದು. ಹುಳಿ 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 ಆಗ್ತದೆ, ಬಟ್ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ಹಾಗಾಗಿ ತಿನ್ನೋದು. ಪ್ರಾಗ್ಯಂದು ಊಟ ಆಯಿತು, ನಾನಿನ್ನು ಊಟ ಮಾಡಬೇಕಷ್ಟೆ. ನನಗೆ ಹಸಿವೆ ಆಗ್ತಿಲ್ಲ, ನಾನು ಲೇಟಾಗಿ ತಿಂದಿದ್ದೀನಿ ಇದೆಲ್ಲ. ಹಾಗಾಗಿ ಮೊನ್ನೆ ತಗೊಬಂದಿದ್ದೆ ಗಣಪತಿ ದೇವಸ್ಥಾನಕ್ಕೆ ಹೋದಾಗ, ಅದು ತುಂಬ ಚೆನ್ನಾಗಿತ್ತು. ಇದು ಸ್ವಲ್ಪ ನೋಡಿ ಕಪ್ಪಾಗಿದೆ ಜಾಸ್ತಿ. ಮೊನ್ನೆ ನಾನು ತಂದಿದ್ದೆ, ಪ್ರಾಗ್ಯನೇ ಎಲ್ಲ ಖಾಲಿ ಮಾಡಿಬಿಟ್ಟು ನಾನು ಒಂದೇ ತಿಂದಿದ್ದೆ ಅಷ್ಟೇ. ಮತ್ತೆ ಪಕ್ಕದ ಮನೆಯವರಿಗೆಲ್ಲ ಒಂದೊಂದು ಕೊಟ್ಟಿದ್ದೆ, ಆಮೇಲೆ ಪ್ರಾಗ್ಯ ಪೂರ್ತಿ ತಿಂದ.
ಹಾಗೆ ಅವರೆಕಾಳು ಸಾರು ಕೂಡ ರೆಡಿ ಆಯಿತು ನೋಡಿ, ನನ್ನ ಫೇವ್ರೆಟ್ ಇದು. ಹಾಗೆ ಅನ್ನ ಮತ್ತು ಅವರೆಕಾಳು ಸಾರು. ಪ್ರಾಗ್ಯಂದು ಊಟ ಆಯ್ತಲ್ಲ, ಈಗ ನಾನು ಊಟ ಮಾಡೋದಷ್ಟೇ.
ಬೆಳಿಗ್ಗೆ ಬೇಗ ಎದ್ದು 5:45ಕ್ಕೆ ಎದ್ದಿದ್ದೀನಿ ಆಯಿತಾ. ಪ್ರಾಗ್ಯ ಎದ್ದೇಳೋದ್ರೊಳಗೆ ಸ್ನಾನ ಎಲ್ಲ ಮಾಡಿ ರೆಡಿ ಆಗೋಣ, ಡ್ಯಾನ್ಸ್ ಕ್ಲಾಸ್ ಇದೆಯಲ್ಲ ಹೋಗ್ಬೇಕಂತ ಹೇಳಿ 5:45ಕ್ಕೆ ಎದ್ದು ತಿಂಡಿಗೆಲ್ಲ ರುಬ್ಬಿಟ್ಟು, ದೋಸೆಗೆ ನೀರು ದೋಸೆಗಂತ ರುಬ್ಬಿಟ್ಟೆ. ಆಮೇಲೆ ಬೆಳಿಗ್ಗೆ ಎದ್ದು ಮೊಬೈಲ್ ನೋಡ್ತೀನಿ, ಜೋರಾಗಿ ಮಳೆ ಬರ್ತಾ ಇದೆ. ಆಮೇಲೆ ಎಂತ ಮಾಡಿದೆ ಅಂತ ಹೇಳಿದರೆ, ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿ ನಾನು ಸ್ನಾನಕ್ಕೆ ಹೋಗೋದಂತ ಎಲ್ಲ ರೆಡಿಯಾಗಿ ನೀರು ಬಿಸಿಗಿಟ್ಟು ಎಲ್ಲ ರೆಡಿ ಮಾಡಿದ್ದೆ. ಹಾಗೆ ಅಷ್ಟೊತ್ತಿಗೆ ನಾನು ಅಷ್ಟೊತ್ತಂಗ ಮೊಬೈಲ್ ನೋಡಿಲ್ಲ, ನಾನು ಕೆಲಸ ಮಾಡೋ ಬ್ಯುಸಿಲೇ ಇದ್ದೀನಿ. ಮೊಬೈಲ್ ನೋಡಿದಾಗ ನನಗೆ ಓನರ್ ಮನೆಯವ್ರು ಬಂದು ಹೇಳಿದರು, ಇವತ್ತು ರಜಾ ಅಂತ ಮೆಸೇಜ್ ಹಾಕಿದ್ದಾರೆ ನೋಡಿ, ಒಂದ್ಸಲ ಮೊಬೈಲ್ ಚೆಕ್ ಮಾಡಿ ಅಂತ. ಸೊ ಹೋಗಿ ಮೊಬೈಲ್ ಚೆಕ್ ಮಾಡ್ತಾ ಇದ್ದೀನಿ, ರಜಾ ಅಂತ ಇದೆ. ಹಾಗೆ ನನಗೆ ಮೊದಲೆಲ್ಲ ರಜಾ ಕೊಟ್ಟರೆ ಖುಷಿ ಆಗ್ತಿತ್ತು, ಇವಾಗ ರಜೆ ಕೊಟ್ಟರೆ ಬೇಜಾರಾಗುತ್ತೆ. ಯಾಕಂದರೆ ನೆಕ್ಸ್ಟ್ ಮಂತಲ್ಲಿ SA1 exam ಬರ್ತದೆ. ಸೊ ಪೋರ್ಷನ್ ಎಲ್ಲ ಕಂಪ್ಲೀಟ್ ಆಗಿಲ್ಲಲ್ಲ, ಒಂದೇ ಸಲ ಮಾಡಿಬಿಟ್ರೆ ನಮಗೂ ಕಷ್ಟ ಆಗುತ್ತೆ ಮಕ್ಕಳಿಗೆ ಓದಿಸ್ಕೊಳ್ಳೋಕ್ಕೆ.
ಸೊ ಜೋರು ಮಳೆ, ಹಾಗೆ ಇವತ್ತು ಡ್ಯಾನ್ಸ್ ಕ್ಲಾಸ್ ಕೂಡ ಕ್ಯಾನ್ಸಲ್, ರಜೆ ಅಲ್ಲ, ಹಾಗಾಗಿ ವಿಡಿಯೋ ನೋಡಿನೇ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದರು. ಹಾಗೆ ನಾನು ಬೇಗ ಎದ್ದೆ, ಮತ್ತು ನೀರೆಲ್ಲ ಬಿಸಿಗಿಟ್ಟಾಯ್ತಲ್ಲ, ಹಿಂಗೂ ಸ್ನಾನ ಮಾಡ್ಕೊಂಡು ಬಂದೆ. ಹಾಗೆ ಇವತ್ತೊಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ಟೈಮ್ ಉಂಟಲ್ಲ, ಹಾಗಾಗಿ ನಾಳೆ ಮತ್ತೆ ಬ್ಯುಸಿ ಆಗ್ತೀನಿ, ಟೈಮ್ ಸಿಗಲ್ಲ. ಮತ್ತು ಈಗ ಇಷ್ಟು ಬೇಗ ನಂಗೆ ತಿಂಡಿ ತಿನ್ನೋಕೆ ಹಸಿವೆ ಆಗಲ್ಲ. ಇನ್ನು ಪ್ರಾಗ್ಯ ರಜಾ ಅಂತ ಗೊತ್ತಾಯ್ತು, ಓ ಒಂದು ರಜಾ ಅಂದ್ಕೊಂಡು ಅಲ್ಲೇ ಮಲಗಿದ್ಲು. ನಾನು ಮಲಗು ಅಂತ ಹೇಳಿದೆ. ಅವಳು ನೋಡು ಎಷ್ಟು ಗಂಟೆಗೆ ಎದ್ದೇಳ್ತಾಳೆ. ಅವಳು ಎದ್ದ ಮೇಲೆ ಅವಳ ಜೊತೆನೇ ತಿಂಡಿ ತಿಂತೀನಿ. ಹಾಗೆ ಇವತ್ತು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವೇನಾದರೂ ನನ್ನ ವಿಡಿಯೋ ನೋಡಿ ಕಮೆಂಟ್ ಮಾಡುವಾಗ ಅಲ್ಲಿ ಹೈಪ್ ಅಂತ ಏನಾದರೂ ಒಂದು ಮೆಸೇಜ್ ಬಂದರೆ ಪ್ಲೀಸ್ ಅದನ್ನು ನೀವು ನನ್ನ ವಿಡಿಯೋಸ್ ಹೈಪ್ ಮಾಡಿ. ಯಾಕಂದರೆ ನೀವು ಆ ಥರ ಮಾಡೋದ್ರಿಂದ ನನ್ನ ಚಾನಲ್ ಪ್ರಮೋಟ್ ಆಗುತ್ತೆ. ಯಾರ್ಯಾರು ನನ್ನ ವಿಡಿಯೋಸನ್ನು ನೋಡ್ತೀರಾ, ಡೈಲಿ ಇಷ್ಟಪಡ್ತೀರಾ, ಎಲ್ಲರೂ ಆ ಹೈಪ್ ಅನ್ನೋ ಆಪ್ಷನ್ ಮೇಲೆ ಕಮೆಂಟ್ ಮಾಡುವಾಗ ಬರ್ತದೆ, ಆ ಆಪ್ಷನನ್ನು ಕ್ಲಿಕ್ ಮಾಡಿ. ಯಾಕಂದರೆ ನನ್ನ ಚಾನಲ್ ಗ್ರೋ ಆಗುತ್ತೆ, ಅದರಿಂದ ನನಗೂ ಒಂದು ಹೆಲ್ಪ್ ಆಗುತ್ತೆ. ಪ್ಲೀಸ್ ಪ್ಲೀಸ್ ಎಲ್ಲರೂ ಹೈಪ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್ ಬಾಯ್.